Hi hello guys, ಎಲ್ಲರೂ ಹೇಗಿದ್ರ ಅಂತ ಸೂಪರ್ ಆಗಿದ್ದೀನಿ. ಅದನ್ನ ಇವಾಗ ಶುರು ಮಾಡೋದು ನನ್ನ ಮಗ ನಾವು ವಿಜಯ್ ನಾನು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ಇವತ್ತು ಗುರುವಾರ ಆಗಿರೋದ್ರಿಂದ ತುಂಬ ದಿನ ಆಗಿದೆ ಬಾಬುನ ದೇವಸ್ಥಾನಕ್ಕೆ ಹೋಗಿ. ಬಾಬುನ ದೇವಸ್ಥಾನಕ್ಕೆ ಹೋಗೋ ಬಂದ್ಬಿಟ್ಟು ಎಲ್ಲ ಹೊರಟಿದ್ವಿ. ನಾವು ಓನರ್ ಏನೂ ಹೊರಟಿಲ್ಲ, ಡ್ಯೂಟಿಯಿಂದ ಇವಾಗ ಬಂದಿದ್ದಾರೆ. ಅವ್ರು ಇವತ್ತು ವಾ ವಾರನೇ ಮಾಡಿರಲಿಲ್ಲ ಗೈಸ್. ಅದಕ್ಕೆ ಹೂವು ಎಲ್ಲ ತರಿಸ್ಕೊಂಡಿದ್ದೀನಿ, ಕಾಯಿ ತರಿಸ್ಕೊಂಡಿದ್ದೀನಿ ಗಾಯ್ಸ್. ಎಷ್ಟು ಇದು? ನೂರು ರೂಪಾಯಿ ಅಂತ ಹೇಳ್ತಾರೆ. ಒಂದು ಕಾಯಿ ನೂರು ರೂಪಾಯಿ ಅಂತ ಹೇಳೋರೆ. ನೀವು ಸುಳ್ಳು ಅಂತ ನನಗೆ ಗೊತ್ತು. ಹ್ಞೂ ಅನ್ಕೊಂಡು ಸುಮ್ಮನಾಗಬೇಕಷ್ಟೇ ನಾನು ಯಾವಾಗ್ಲೂ. ಅವರು ಸುಳ್ಳು ಹೇಳ್ತಾರೆ ಅನ್ನೋದು ನನಗೆ ಗೊತ್ತಿರುತ್ತೆ ಗೈಸ್.
ಐವತ್ತು ರೂಪಾಯಿ ಐವತ್ತು ರೂಪಾಯಿ
ಆದ್ರೂ ನಾನು ಏನು ಮಾಡ್ತೀನಿ, ಹ್ಞೂ ಆಯ್ತು ಬಿಡು, ಹ್ಞೂ ಆಯ್ತು.
ಇನ್ನೊಂದು ಸ್ವಲ್ಪ ಜಾಸ್ತಿ ತರಕಾಗ್ತಿಲ್ವ ಅಂತ ಬೈತಾ ಇದ್ದಾಳೆ ಗೈಸ್.
ಆ
ಕೊಬ್ಬರಿ ಎಲ್ಲ ಇದಾವೆ, ಅವೆಲ್ಲ ಖಾಲಿ ಮಾಡಮ್ಮ ಫಸ್ಟು ಅಂತ ಹೇಳಿದ್ದೀನಿ. ಕೊಬ್ಬರಿನ ಯೂಸ್ ಮಾಡು ಕಾಯಿ ಬದಲಿಗೆ ಅಂತ ಹೇಳಿದ್ದೀನಿ. ಯಾಕೆ ತುಂಬ ರೈಟ್ ಇದೆ ಇವಾಗ, ಅದು ಸ್ವಲ್ಪ ರೈಟ್ ಕಡಿಮೆ ಆಗತ್ತಾಗ ಅವಾಗ ನೂರು ರೂಪಾಯಿಗೆ ನಾಲ್ಕೈದು ಬರೋದು, ಇವಾಗ ನೂರು ರೂಪಾಯಿಗೆ ಒಂದು ಇಲ್ಲ ಎರಡು ಅಷ್ಟೇ. ಯಾಕೆ ಕಣ್ಮೇಲೆ ಬೆಳ್ಳಿ ಇಟ್ಕೊಂಡಿದ್ಯಲ್ಲ?
ಕಣ್ಣು ಹೊಡ್ಕೋತೈತೆ.
ಓ ಪಕ್ಕ ಮಿಸ್ ಇಲ್ದಂಗೆ ನನ್ನ ಜೊತೆ ಮಲ್ಕೊಳ್ಳೋದಕ್ಕೆ ಜಗಳ ಫಿಕ್ಸು.
ಬಲ್ದ ಕಣ್ಣು ಈ ಬಲ್ದ ಕಣ್ಣು ಹೊಡ್ಕೊಂಡ್ರೆ ಹೆಣ್ಮಕ್ಳಿಗೆ ಕೆಟ್ಟದಾಗುತ್ತೆ ಅಂತನ ಹೇಳ್ತಾರೆ. ಗೈ ಎಡ್ ಕಣ್ಣು ಹೊಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ. ನನಗೆ ಬಲ್ಗಣ್ಣೇ ಹೊಡ್ಕೋತೈತಲ್ಲ, ಅದಕ್ಕೆ ಒಂಥರ ಭಯ ಭಯ, ಏನಾರ ಆಗುತ್ತಾ ಏನಾರ
ಮಿಸ್ ಇಲ್ದಂಗೆ ಹೊಡಿತೀನಿ ನೀನು ನನಗೆ ಇವತ್ತು ಅಂತ ಅರ್ಥ ಅಲ್ಲ, ನನ್ನ ಹತ್ರ ಒದೆ ತಿಂತೀಯ ಅಂತ.
ಭಯ ಇದೆ ದೇವ್ರು.
ಏನು ತಪ್ಪು ಮಾಡಿದ್ಯಾ?
ಏನೇ ತಪ್ಪು ಮಾಡಿಲ್ಲಪ್ಪ,
ನಿಜ ಹೇಳು, ಬೆಳಗ್ಗೆಯಿಂದ ಏನೇನು ಮಾಡಿದೆ?
ಕೆಲಸ ಮಾಡಿದ್ದೀನಿ.
ಹೌದಾ, ಸರಿ ಓಕೆ.
ಹ್ಮ್ ಏನೇನ್ ತಪ್ಪು ಮಾಡ, ತುಂಬಾ ಹೊಡ್ಕೋತೈತೆ.
ನಮ್ಮ ಮಕ್ಕಳು ಇಬ್ಬರು ಇಲ್ಲಿ ಕೂತಿದ್ರೆ ಬನ್ನಿ ತೋರಿಸ್ತೀನಿ. ಬಿಡ್ರಿ, ಏನಾಗಲ್ಲ, ಬಿಟ್ಟಾಕ್ರೆ ಅದು ತಲೆ ಕೆಡ್ಸ್ಕೊಬಿಡಿ. ನೋಡಿ ಗೈಸ್, ಇಬ್ಬರು ರೆಡಿಯಾಗಿ ಕೂತಿದ್ದಾರೆ. ಎಲ್ಲಿಗೋ ಓಕೆ? ದೇವಸ್ಥಾನಕ್ಕ? ಇಷ್ಟನಾ? ಯಾರಿಗಿಷ್ಟ? ಇಬ್ರಿಗೂ ಇಷ್ಟನಾ? ಯಾರೋ ಒಬ್ರು ಹೇಳಿ.
ನಂಗೆ ಇಷ್ಟ ಪಾಪಂಗೆ ಇಷ್ಟ ಅಲ್ಲ.
ಇಷ್ಟ ಇಲ್ವಾ?
ಇಷ್ಟ.
ಹೊರ್ಗಡೆ ಹೋಗಕ್ ಇಷ್ಟ ಅವ್ರಿಗೆ ಅಷ್ಟೇನೆ, ದೇವಸ್ಥಾನಕ್ಕೆ ಅಂತ ಏನಿಲ್ಲ ಅವ್ರಿಗೆ.
ಹ್ಮ್.
ಹೊರ್ಗಡೆ ಸುತ್ತಾಡ್ಬೋದಲ್ಲ ಹೋದ್ರೆ.
ಖುಷಿ ಯಾರಿಷ್ಟ?
ಅಮ್ಮ.
ದಿವಾ ಯಾರಿಷ್ಟ?
ಅಪ್ಪ.
Thank you ಮಗನೇ, thank you.
ಅಮ್ಮ. ಅಮ್ಮ.
ಅವಾಗ ನಿನ್ನ ಜೊತೆ ಟೂ ನಾನು. ಹ್ಞೂ
ಗಾಡಿಯಲ್ಲಿ ಕರ್ಕೊಂಡು ಹೋಯ್ತು.
ಹ್ಞೂ ಗಾಡೀಲಿ ಕರ್ಕೊಂಡು ಹೋಗ್ತೀನಿ. ನೀನು ಅವ್ನು ಬೇಡ ಗಾಡೀಲಿ, ಅವ್ನು ಇಷ್ಟ ಇಲ್ಲ ಅನ್ನಲ್ಲಪ್ಪ, ಅವನ್ನ ಅಮ್ಮನ ಜೊತೆ ಕಳ್ಸೋಣ.
ಅಮ್ಮ. ಗಾಡಲ್ಲಿ ಹೋಗೋಣ.
ಬೇಡ, ನಿನ್ನನ್ನು ಕರ್ಕೊಂಡು ಹೋಗಲ್ಲ, ಬೇಡ, ನಿನ್ನ ಕರ್ಕೊಂಡು ಹೋಗಲ್ಲ.
ಬೇಕು. ಹೋಗೋಣ.
ಯಾಕೆ ಹೇಳು? ಅಮ್ಮ ಇಷ್ಟ ಅಂದೆ. ಹ್ಞೂ ನಡ್ಕೊಂಬಾ ನೀನು, ನಡ್ಕೊಂಡು ಜೀ ಅಂದ ನೀನು ಅಮ್ಮನೇ, ನಾನು ದಿವ ಗಾಡೀಲಿ ಜೀ ಅಂತ ಹೋಯ್ತಿ.
ತಿನ್ನೋನು.
ಓಕೆನಾ? ಓಕೆ.
ತಾಕು ಮೇಲೆ ತಿನ್ನೋನು ನಾನು.
ಬೇಡ, ಯಾಕೆ?
ಜಿ ಜಿ ಮಲ್ಲನ್ನ.
ಅಣ್ಣಂಗೇನೋ ಹೊಡೆದ್ರೆ ನಾನು ಹೊಡಿತೀನಿ ನಿನಗೆ.
ಜಿ.
ನಾನು ಮಾಮ
ಹ್ಞೂ ಗುಡ್. ಇಬ್ಬರು ರೆಡಿಯಾಗಿ ಕೂತಿದ್ದಾರೆ ಗೈಸ್. ಇವಾಗ ಬನ್ನಿ, ನಾವು ಫ್ರೆಶ್ ಅಪ್ ಆಗಿ ಬರೋಣ. ಅಷ್ಟೊತ್ತಿಗೆ ನಮ್ಮ ನವಿ ವಾರ ಮಾಡ್ಕೋತಾರೆ ಇವತ್ತು.
ಗೋಬಿ
ಬೇಡ, ನಿನ್ನ ಜೊತೆ ಮಾತಾಡಲ್ಲ ನಾನು. ಅಪ್ಪ ಇಷ್ಟ ಇಲ್ಲ ಅಂದಿದ್ಯಾ ನೀನು? ನೀನು ಅಪ್ಪ ಇಷ್ಟ ಇಲ್ಲ ಅಂದಿದ್ಯಾ? ನಾನು ನಿನ್ನ ಜೊತೆ ಮಾತಾಡಲ್ಲ ಮಗನೇ.
ನಾನು
ನೀನು ಗುಡ್ ಬೇಬಿ, ನೀನು ಗುಡ್. ನಿನ್ನ ಜೊತೆ ಮಾತಾಡಲ್ಲ ನಾನು. ನೋಡಿ ಗೈಸ್, ಇವಾಗ ತಾನೇ ನಮ್ಮದು ಪೂಜೆ ಆಯಿತು, ನಮ್ಮ ನವಿದು ಪೂಜೆ ಆಯಿತು. ಇವಾಗ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ತುಂಬ ದಿನ ಆಗಿತ್ತು ವಾರ ಮಾಡಿ. ದಿವಿತು ರೆಡಿ ಆಗೋನೆ, ಇಲ್ಲಿ ಖುಷಿನೂ ರೆಡಿ ಆಗೋನೆ. ಹೋಗೋಣ ಖುಷಿನಾ? ಹ್ಞೂ ಬನ್ನಿ ಹೋಗೋಣ. ಹ್ಞೂ ನಡಿ ರಾಜ್, ಶೂ ಹಾಕೊಂಡ್ ಬರಬಾರ್ದು. ಹೋಗೋಣ ಬನ್ನಿ ಗೈಸ್, ಹೋಗೋಣ.
ಹೋಗೋಣ.
ತುಂಬ ದಿನ ಆಗಿತ್ತು ನಮ್ಮ ನವಿ ಥರ ರೆಡಿ ಮಾಡಿ ದೇವ್ ನಮ್ಮ ದೇವ್ರ ಮನೇನ. Good good girl.
ಬೇಡ, ಮಡ್ಗೋಗಲ್ಲಿ.
Washing machine ಬಟ್ಟೆ ಹಾಕಿದರೆ ಬರೋ ವರ್ಷಕ್ಕೆ ಆಗುತ್ತೆ ಅಂತ ಓಡ್ತಾ ಇದೆ ಇವಾಗ ಸದ್ಯಕ್ಕೆ.
ನೀನು ಬಿಚ್ಚು, ಸ್ಲಿಪ್ಪರ್ ಬಿಚ್ಚು. ಬೇಡ, ನಾನು ಎತ್ಕೋತೀನಿ ಬಾ.
ಎತ್ಕೋತಾಳ ಬಾಮ್ಮ. ನಮ್ಮ ನವಿ ಸ್ಲಿಪ್ಪರ್ ಹಾಕೊಂಬರಲ್ವಾ? ಸ್ಲಿಪ್ಪರ್ ಹಾಕೊಳಲ್ವಾ? ನೋಡಿ ಗೈಸ್, ಸ್ಲಿಪ್ಪರ್ ಬಿಚ್ಚಾಕ್ಸಿದ್ಲ ಅಂತ ಅಳ್ತಾ ಇರೋದು. ಬೇಡ ಬಾ ಮಗನೇ, ಬೇಕೇ ಬೇಕಾ?
ಎತ್ಕೊಂಡ್ ಬರ್ತೀನಿ,
ಕರ್ಕೊಂಡು ಹೋಗಲ್ಲ ಅಂತ ಅವ್ನು ಹೇಳ್ತಾ ಇರೋದು. ಕರ್ಕೊಂಡು ಹೋಗ್ತಿಲ್ವಾ?
ಕರ್ಕೊಂಡ್ ಬರ್ತೀನಿ ನೋಡಿ.
ಅಳ್ಬಾರ್ದು ಮಗನೇ, ನಡಿ ಮುಂದೆ.
ನೋಡ, ಅಮ್ಮನ ಸ್ಲಿಪ್ಪರ್ ಆಗತ್ತಲ್ಲ.
ಅಳ್ಬಾರ್ದು, ನೀ ಗುಡ್ ಬಾಬ ಇಲ್ಲ.
ಗುಡ್ಡ ನೀನು. ಏನ್ ಬೇಕು ಅವಳಲ್ಲಿ? ರಂಗೋಲಿ ಎಷ್ಟು ಪೇಪರ್ ಎತ್ಕೊಳ್ಳಿಲ್ಲ ನೀನು, ಪೇಪರ್ ಎತ್ಕೊಳ್ಳಿಲ್ಲ.
ಯಾಮಾರ್ಸೋದು ಗೈಸ್, ಏನಾರು ಮಾತಾಡಿಸ್ಬಿಟ್ಟು ಯಾಮಾರ್ಸೋದು.
ನ್ಯೂಸ್ ಪೇಪರ್ ಯಾರೋ
ಈ ಮನೆಯವ್ರು ಇಲ್ಲ, ಅದಕ್ಕೆ ನ್ಯೂಸ್ ಪೇಪರ್ ಇಲ್ಲೇ ಬಿದ್ದಿತ್ತೆ ಗಸ್ ಎತ್ತಿಕನ ಮೇಲೆ.
ಮುದು ಲಿಫ್ಟ್ ಇಲ್ಲ ಅಂತಿದ್ದೆ, ಮುದು ಲಿಫ್ಟ್ ಇಲ್ಲ ಅಂತಿದ್ದೆ.
ಹ್ಞೂ ಹಾಂ, ಲಿಫ್ಟ್ ಇರಲಿಲ್ಲ, ಇವಾಗ ಹಾಕೋರಿ. ಮೋಸ್ಟ್ಲಿ ಕರೆಂಟ್ ಬಿಲ್ ಕಟ್ಟಿಲ್ಲ, ಆಫ್ ಮಾಡ್ಬಿಟ್ಟು ಹೋಗಿದ್ರು ಒಳಗೆ. ಕರೆಂಟ್ ಬಿಲ್ ಕೊಡೋರು.
ನೋಡಿ ಗೈಸ್, ಇವಾಗ ಹೋಗ್ತಾ ಇದೀವಿ. ಇದ್ರ ಬೈಕಲ್ಲಿ ಹೋಗೋದಂದ್ರೆ ತುಂಬಾ ಖುಷಿ ನಂಗೆ. ಆದ್ರೆ ಮಕ್ಳ ಜೊತೆಲಿ ಇರ್ಬಾರ್ದು ಅನ್ಸುತ್ತೆ. ಇರ್ಬೇಕು ನನ್ ಮಕ್ಳು ಅಂದ್ರೆ ಬೈಕಲ್ಲಿ ಹೋಗ್ಬೇಕಾದ್ರೆ ಹಿಡ್ಕೊ ಸರಿ ಕೂತ್ಕೊಳಕ್ಕಾಗಲ್ಲ, ಅವ್ರನ್ನೇ ಹಿಡ್ಕೊಳ್ಳೋದೇ ಆಗುತ್ತೆ, ಬಿದೋಗ್ಬಿಡೋದು, ಭಯ ಭಯ ಆದಂಗ ಆಗುತ್ತೆ. ಮುದು ಕಾರ್ ತಗೋಬೇಕು ಕಣ, ಯಾವಾಗ ಕಾರ್ ತಗೊಳೋದ್ ನಾವು? ಆ ಆದಷ್ಟು ಬೇಗ ಅಂತ ಗೈಸ್, ಗೊತ್ತಿಲ್ಲ ಅದೇನ್ ಮಾಡ್ತಾರೋ ಏನೋ ಅಂತ.
ಆದಷ್ಟು ಆದಷ್ಟು ಬೇಗ.
ಆದಷ್ಟು ಬೇಗ ಅಂತ ಸುಮ್ನೆ ಹೇಳೋದದೆಲ್ಲ ಸಮಾಧಾನಕ್ಕೋಸ್ಕರ. ತಗೊಳಲ್ಲ ಅನ್ನೋದು ನನಗೆ ಗೊತ್ತು.
ಯಾಕೆ ಅನ್ಕೋತೀಯಾ?
ಹೋಗೋಣ ಹೋಗೋಣ
ತಗೋತೀರ ಹಂಗಾರೆ?
ಪಕ್ಕ.
ಹೋಗೋಣ
ನೋಡೋಣ ಗೈಸ್, ನಮ್ ಲೈಫಲ್ಲಿ ಅದೊಂದು ಆದ್ರೂ ಆಗ್ಲಿ.
ಹೋಗೋಣ ಅಮ್ಮ ಹೋಗೋಣ.
ನೋಡಿ ಗೈಸ್, ನಮ್ಮ ಏರಿಯಾದಲ್ಲಿರೋ ಸಾಯಿಬಾಬಾ ಟೆಂಪಲ್ಗೆ ಬಂದಿದ್ದೀವಿ. ಕಾಲು ತಗೊಂಡು ಒಳಗಡೆ ಹೋಗ್ಬೇಕು ಈಗ.
Saibaba ಟೆಂಪಲ್ಗೆ ಹೋದ್ರೆ ಗೈಸ್ ಪ್ರತಿ ಸಲನೂ ಊಟ ತಗೊಂಡು ಹೋಗ್ತೀನಿ ಮನೆಗೆ. ನಮ್ಮ ನವಿಗೆ ರೋಡಲ್ಲಿ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಕೊ.
ಅದು ಬರೀ ಕಾಲಲ್ಲಿ ಬೆಳಗಿಂದ ಕೆಲಸ ಮಾಡಿ ಸುಸ್ತಾದಂಗ ಆಯ್ತು.
ಹೌದಾ?
ಗಂಟೆ ಗಂಟೆ ನಿಂತ್ಕೋಬೇಕು. ಇಲ್ಲಿ ತುಂಬಾ ರಶ್ ಅಲ್ವಾ, ಚೆನ್ನಾಗಿರೋದಕ್ಕೆ ಎಲ್ಲ ಬಂದು ನಿಂತ್ಕೊಬಿಡ್ತಾರೆ.
ಹೋಗೋಣ, ನಿನ್ ಮಗನ್ ಮಾತಾಡ್ಸ್ತಾ ಇರು.
ಅವನ್ ಕೆಲ ಅವನು ಅಪ್ಪ ಕಾಣ್ತಲ್ಲ ಅಂತ ಓಡ್ ಬಂದಲ್ಲ ರೀ.
ಅಲ್ಲಿಂದ ಓಡ್ ಬಂದ.
ಹ್ಮ್ ನಾನು ಏನಾರ ಆ ಕಡೆ ಸೈಡಿಗೆ ಹೊಂಟೋಗಿದ್ರೆ ಅವನು, ಅದಕ್ಕೆ ಹುಷಾರಾಗಿ ನೋಡ್ಕೋಬೇಕು ಅನ್ನೋದು.
ಯಾಕ್ ಮಗನೇ?
ಏನಾರ ಆ ಕಡೆಗೆ ಹೋಗಿದ್ರೆ ಹೆಂಗೋ ಗೊತ್ತಿತ್ತು ಈ ಕಡೆಗೆ ಬಂದ ಅಮ್ಮ ಅವಳೆ ಅಂತ.
ಗೊತ್ ನಿಂಗೆ ಗೊತ್ತಿಲ್ಲ ಮಗನೇ?
ಅಪ್ಪ ಕಾಣ್ತಾ ಇಲ್ಲ ಅಂತ ಬಂದ್ ಹೇಳ್ದ. ನೀನ್ ಹೊರಗಡೆ ಕಳ್ಸಕ್ಕೆ ಭಯ ನಿನ್ ಜೊತೆ ಆಮೇಲೆ ನಂಗೆ.
ಫೈನಲಿ ಬಂದು ಗೈಸ್ ಮನೆಗೆ ಸುಸ್ತಾಗೋಯ್ತು ಬರೋ ಅಷ್ಟೊತ್ತಿಗೆ. ಗಾಡೀಲಿ ಇವ್ರನ್ನ ಕರ್ಕೊಂಡು ಬರೋದ್ಕಿಂತ ಅವಾಗ ಟ್ರಾಫಿಕಲ್ಲಿ ಬರೋದಿದೆಯಲ್ಲ, ಹೆವಿ ಹಿಂಸೆ. ಖುಷಿ, ಯಾರಿಷ್ಟ?
ಅಮ್ಮ
ಯಾರು
ಅಮ್ಮ
ಮಾಡ್ತೀನಿ ಗೈಸ್, ಇವ್ರಿಗೆ ಎಲ್ಲರಿಗೂ ಸರಿಯಾಗಿ ಮಾಡ್ತೀನಿ. ಮಾತಾಡ್ತಾರೆ ಅಮ್ಮ ಅಮ್ಮ ಅಂತ ಬರ್ತಾರೆ ನೋಡಿ. ಅವ್ರ ಅಮ್ಮ ಖುಷಿ ನೋಡಿ, ಒಳೊಳಗೆ ಖುಷಿ
ಅಮ್ಮ ನನ್ನ
ನೋಡಿ ಗೈಸ್. ನಾವು ಬೀಗನೇ ಹಾಕಿಲ್ಲ ಮನೆಗೆ, ಹಂಗೆ ಹೋಗಿದೀವಿ ಯಪ್ಪಾ.
ಏನ್ ಬುದ್ಧಿವಂತರು ನೋಡಿ ಗೈಸ್ ಇವ್ರು. ಇವ್ರ ಹತ್ರ ಕೀ ಇರೋದು ನಾನು ಆಕೆ ಅಂತ ಎಷ್ಟು ಬಗ್ಗೆ ಹೇಳ್ದೆ.
ಮಾಡ್ತಿದ್ದೀನಿ.
ಹಿಂಗ್ ಹೋದ ಅವನು ಸರಿ ಸರಿ ನಾನು ಖುಷಿ ಅಂತ ತೆಗ್ದೋದ ಅಂತೀನಿ ನಾನು.
ಸೊ ಬರೀ ಚಿಲ್ಕ ಹಾಕೊಂಡ್ಬಿಟ್ಟು ಬಂದಿದ್ದೀನಿ ಗೈಸ್ ನಾನು. ಇದು ಚಿಲ್ಕ ಇದೆಯಲ್ಲ, ಏ ಹಾಕೈತೆ.
ಚಿಲ್ಕ ಹಾಕಿಲ್ಲ. ಏ ಇಲ್ಲ, ನಾನು ಹಿಂಗ್ ಹಿಂಗ್ ಹಾಕುದ್, ನಾನು ಹಿಂಗ್ ಹಾಕಿದ್ರೆ ಇವ್ರು ಹಾಕಲ್ಲ ಅನ್ಬಿಟ್ಟು ನಾನು ಹಿಂಗ್ ತೆಗ್ದು ಬಿಟ್ಟಿದ್ರೆ ಬಂದಿದ್ದೆ.
ಹೌದಾ? ಹೌದಾ?
ಹಿಂಗ್ ತೊಳ್ಕೊಂಡ್ ಸಲೀಸಾಗ್ ಹೋದೆ ಇವನು ಖುಷಿ.
ಅದು ಸ್ಟೈಲಾಗಿ ಬಂದು ಮಲಗಿದೆ ನೋಡಿ.
ಅಲ್ಲ ನಮ್ಮಲ್ಲಿ ಏನ್ ಒಡವೆ ಚಿನ್ನ ಎಲ್ಲ ಬಿಡಿ ಗೈಸ್, ಯಾರು ಬಂದ್ರು ಏನ್ ತಗೊಳೋ ಆಗಲ್ಲ ಅನ್ನೋಕೆ. ಆ ಇರೋರ್ ಮನೇಲಿ ಈ ತರ ಆಗ್ಬಿಟ್ರೆ ಏನ್ ಮಾಡೋದು?
ನಮ್ ನಮ್ಮ ಮನೆ ನೋಡ್ಬಿಟ್ಟು ಅವರೇ ಏನಾರು ಇಟ್ಬಿಟ್ಟು ಹೋಗ್ಬೇಕಷ್ಟೇ. ಸೊ ಬನ್ನಿ.
ದೋಸೆನ ಚಪಾತಿ ಅನ್ತಾರೆ ಗೈಸ್.
ಹಾಂ, ದೋಸೆಗೂ ಚಪಾತಿಗೂ ಡಿಫ್ರೆನ್ಸ್ ಇಲ್ವಾ ಮಗನೇ?
ದೋಸೆ ಮಾಡ್ದ ಚಪಾತಿ ಮಾಡಿದಾಗ ದೋಸೆ ಅಂತಾರೆ ಅಂತವ್ರು ಇವ್ರಿಬ್ರುವೆ ಅಣ್ಣ ತಮ್ಮ.
ಹ್ಞೂ ಮರ್ತ್ಬಿಟ್ಟು ಹೋಗಿದ್ದೀವಿ ಗೈಸ್. ವಿಡಿಯೋ ನೋಡಬೇಕು ಹೆಂಗೆ ಮಾಡಿದ್ದೀನಿ ಏನಂತ. ಸೊ ಇವಾಗ ಊಟನ ಮಾಡೋಣ ಬನ್ನಿ ಗೈಸ್. ಬೇಗನೆ ತಿಂತಾಯಿದ್ದೀವಿ ಇವತ್ತು ಊಟ.
ನಂಗೆ ಟೆನ್ಷನ್ ತುಗ್ಬಿಟ್ಟು ಹೋಗೋರಲ್ಲ.
ಬಿಡು ಹೋಲಿ, ಏನಾಯ್ತು ಇವಾಗ? ಏನಾರು ಇದ್ದ ಇದ್ದಾಯ್ತಾ ನಿಮ್ಮ ಮನೇಲಿ?
ಏನಿಲ್ಲ, ಆದ್ರೂ ಯಾರು ಬಂದು ಏನಾರು ಕ್ಯಾಮ್ರಾ ಗಿಮ್ರಾ ಫಿಕ್ಸ್ ಮಾಡ್ಬಿಟ್ಟು ಹೋಗಿ ಏನಾರ
ಹಾಂ ಹಾಂ ಅಯ್ಯೋ, ಇಷ್ಟೊಂದು ಅನುಮಾನ ಇರಬಾರ್ದು ಕಣೆ ನಿನಗೆ. ಇರ್ಬೇಕು ಅನುಮಾನ, ಇಷ್ಟೊಂಥರ ಇರ್ಬಾರ್ದು.
ಏನಂದ್ರೆ ಅದು ಇದೇನಪ್ಪಾ ಸಸ್ಪೆನ್ಸ್ ಮೂವೀಸ್ಗಳು ನೋಡಿ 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 ಅದ್ರಲ್ಲೇ ಇರ್ತೀನಿ.
ಹ್ಞೂ ಹ್ಞೂ
ಓ ಆ ಥರ ಆಗುತ್ತೆ ಈ ಥರ ಆಗುತ್ತೆ ಯಾರೇ
ಊಟ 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 ಬೇಕು.
ನಮ್ದು ಇರೋದು ಗೈಸ್ ಮನೆ ನಾಲ್ಕನೇ ಫ್ಲೋರಲ್ಲಿ. ಅಕಸ್ಮಾತ್ ಬಂದು ಏನಾರು ಎತ್ಕೊಂಡು ಹೋಗ್ತೀನಿ ಅಂದ್ರೂ ಅವರು ಒಂದು ಹತ್ತು ಜನ ಬರಬೇಕು. ಟಿ ವಿ ಇದು ಫ್ರಿಡ್ಜು ಎತ್ಕೊಂಡು ಹೋಗ್ಬೇಕಂದ್ರು, ಇಲ್ಲ ಚೇರ್ ಎತ್ಕೊಂಡು ಹೋಗ್ಬೇಕು ಅಂದ್ರು ಒಬ್ರಕ್ಕೆಲ್ಲ ಹಾಕೋಕ್ಕಾಗಲ್ಲ.
ಅಲ್ಲ, ಬೇರೆ ರೀತಿ ಮಾಡೋರು ಮಾಡ್ತಾರೆ ಮುದ್ದು.
ಇವಾಗೇನು ಕ್ಯಾಮ್ರಾ ಚೆಕ್ ಮಾಡಿಸ್ಲಾ ಓನರ್ ಹತ್ರಕ್ಕೆ ಹೋಗಿ? ಅಷ್ಟು ಅನುಮಾನ ಇದ್ರೆ ಹೋಗಿ ಮಾಡಿಸ್ಕೊಂತೀನಿ ಹೇಳು, ಯಾರು ಬಂದು ಹೋಗೋರು ಅಂತ.
ದೋಸೆ ಇಸ್ರ ನಮ್ ತಲೆ ಕೆಟ್ಟೋಗ್ಬಿಡುತ್ತೆ
ಬನ್ನಿ ಗೈಸ್, ಏನು ತಂದಿದ್ದೀನಿ ಅಂತ ತೋರಿಸ್ತೀನಿ. ನಮ್ಮ ನವಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀನಿ ಅಂತ ತರಿಸ್ಕೊಂಡಿದ್ರು ಗೈಸ್. ನಾನು ಬೇಡ ಪಾಪ ಸುಸ್ತಾಗಿದ್ದಾಳಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಗೈಸ್ ನಾವು ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗಿ ತಿನ್ನೋಕ್ಕೆಲ್ಲ ಆಗಲ್ಲ. ಸೊ ನಮಗೆ ಚಿಕ್ಕ ಪುಟ್ಟದ ಹೋಟ್ಲಲ್ಲಿ ಕಡಿಮೆ ರೇಟಿಗೆ ಸಿಗುವಂಥ ಒಳ್ಳೆ ಟೇಸ್ಟಾಗಿ ಚೆನ್ನಾಗಿ ಎಲ್ಲಿ ಸಿಗುತ್ತೋ ಅಲ್ಲಿ ನೋಡಿಕೊಂಡು ತಗೊಂಡು ಬರ್ತೀವಿ.
ನಮಗೆ ನನ್ನ ಖುಷಿಗೆ ದಿವನ್ಗೆ ಇಷ್ಟ ಅಂದ್ರೆ ಮಸಾಲೆ ದೋಸೆ.
ಹ್ಞೂ ಎಲ್ಲ ದೋಸೆ, ಮಸಾಲೆ ದೋಸೆ ಕೊಡಿಸಿದ್ದೀನಿ ಅವ್ರಿಗೆ. ನನಗಿಷ್ಟ ಅಂತ ನಾನು ರೈಸ್ ತಗೊಂಡಿದ್ದೀನಿ.
ಇವ್ರಿಗೆ ಇಷ್ಟ ಅಂದ್ರೆ ರೈಸ್ ತಗೊಂಡಿಲ್ಲ, ಇವ್ರಿಗೂ ದೋಸೆನೇ ಇಷ್ಟ ಗೈಸ್. ಆದ್ರೆ ಇವ್ರಿಗೆ ಸಾಲಲ್ಲ ಒಂದು ದೋಸೆ.
ಹೌದು, ಒಂದು ದೋಸೆ ಸಾಲಲ್ಲ, ಎರಡೂ ಸಾಲಲ್ಲ ನನಗೆ.
ಹಾ
ಅದಕ್ಕೆ ಸಾಲದಲ್ಲೇ ಇರೋದನ್ನ ಯಾಕೆ ತಗೊಂಡು ತಿನ್ನಬೇಕು ಅಂದ್ಬಿಟ್ಟು ನಾವು ರೈಸ್ ತಗೊಂಡಿದ್ದೀವಿ.
ನಮ್ಗೆ ದಿವ ಅಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ.
ನನಗೆ ಬೇಕಾದ್ರೆ ಬೆಳಗ್ಗೆ ಹೊತ್ತು ಒಂದು ದೋಸೆ ತಿಂದಿದ್ದು ಬಿಡ್ತೀನಿ, ರಾತ್ರಿ ಒಂದು ದೋಸೆ ಒಂದು ಹೊತ್ತಲ್ಲಿ ಹೆಚ್ಚಿಗಾಗ್ಬಿಟ್ರೆ ನಿದ್ದೆ ಬರಲ್ಲ ಆಮೇಲೆ ನನಗೆ.
ಹ್ಮ್ ರಾತ್ರಿ ಹೊತ್ತು ಖುಷಿಗ್ ಬೇಡ ಅಂದೆ.
ಖುಷಿ ಬೇಡ ಮಗನೇ? ಏ ಬೇಡ ಮಗನೇ.
ಬೇಕು.
ಹ್ಞೂ
ಪ್ಲೀಸ್ ಅಪ್ಪ, ಪ್ಲೀಸ್ ಅಪ್ಪ, ಅದೆಲ್ಲ ಒಂದೇನೆ ಮಡಗು, ಪ್ಲೀಸ್ ಅಪ್ಪ ಅನ್ನು ಅಪ್ಪನ, ಪ್ಲೀಸ್ ಡ್ಯಾಡಿ.
ಹ್ಞೂ ಯಾರಿಷ್ಟ ಯಾರಿಷ್ಟ?
ಇದು ಅಮ್ಮ.
ಹೋಗಂಗಾರೆ ಕೊಡಲ್ಲ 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 ನಿಂಗೆ.
ನಾನು ಹ್ಮ್ ಸಾಕು.
ಚಾಕು ಮಾಡಿ, ಏನು ಚಾಕು ಮಾಡಿ?
ಕಟ್ ಮಾಡಿ ತಿಂತಾರಂತೆ.
ಆಯ್ತು ತಿನ್ನು, ಕಟ್ ಮಾಡಿ. ಯಾರನ್ನ?
ಅಪ್ಪ.
ಹ್ಞೂ ತ ಕಟ್ ಮಾಡು, ತಿನ್ನು ತಿನ್ನು ತಿನ್ನು. ಹ್ಞೂ
ಅಮ್ಮ.
ನೋಡಿ ಗೈಸ್, ನೀವು ಹೆಂಗಾರ ಕಿದ್ದಾಡ್ಕೊಳ್ಳಿ, ನಾನು ಚೆನ್ನಾಗಿ ಕಾಣಿಸ್ತೀನಿ ಅಂತ ದೋಸೆನ ಬಂದು ಕುತ್ಕೊಂಡು ತಿಂತಾ ಇದ್ದಾನೆ. ಏನಮ್ಮ?
ಹಾಕೊಡ್ರಿ ಅವ್ನಿಗೊಂಚೂರು ಹಂಗೆ.
ಹ್ಞೂ ಸರಿ ಗೈಸ್, ಹಾಕೊಳ್ಳೋಣ. ನೋಡಿ ಗೈಸ್, ನನಗೆ ಅಂತ ಚಿತ್ರಾನ್ನ ತಗೊಂಡಿದ್ದೀನಿ, ನಮ್ಮ ನವಿಗೆ ಅಂತ ಟೊಮೊಟೊ ಭಾತು ತಗೊಂಡಿದ್ದೀನಿ. ಸೊ ಇಲ್ಲ, ನಮ್ಮ ನವಿಗೆ ದೋಸೆ ತಗೊಂಡಿದ್ದೀನಿ.
ಓಕೆ.
ಎರಡು ರೈಸ್ ತಗೊಂಡಿದ್ದೀನಿ, ಮಿಕ್ಕಿದ್ರೆ ಮಿಕ್ಕಲಿ ಬೇಕಾದ್ರೆ ಒಂದೊಂದು ದೋಸೆ ಸಾಲಲ್ಲ. ನಮ್ಮ ಮಕ್ಕಳು ಚೆನ್ನಾಗಿ ತಿಂತಾರೆ ಗೈಸ್ ಇತ್ತೀಚೆಗೆ. ಸೊ ಅದರಿಂದ ಶಾರ್ಟೇಜ್ ಆಗಬಾರ್ದಲ್ಲ. ಅಕಸ್ಮಾತ್ ಕೇಳಿದ್ರೆ ಅಯ್ಯೋ ಸಾಂಬಾರೇ ಕೊಟ್ಟಿಲ್ಲ ಮಗನೇ, ಚಟ್ನಿಲೇ ತಿನ್ನುವಲ್ಲಿ. ಸಾಂಬಾರು ಬೇಕಿತ್ತಾ? ಅಯ್ಯೋ ಭಗವಂತ, ಎಂಥ ಕೆಲಸ ಆಯ್ತು ನನ್ನ ಮಗಂಗೆ. ಸಾಂಬಾರ್ ಮಧ್ಯಾಹ್ನದ ಸಾಂಬಾರು ಐತೆ ಹಾಕ್ಲಾ ಅಮ್ಮ ಮಾಡಿದ್ದು?
Good afternoon.
ಗುಡ್ಡ ಹಾಕ್ತೀನಿ ನಾನು, ಗುಡ್ಡ ಹಾಕ್ತೀನಿ
ಚಕ್ಲಿ ಹೊಡೆಯಂತ ತಿನ್ನು ಮಂಗೆ, ಬ್ಯಾಡ್ ಬಾಯ್ ಅಂತ ನೀನ.
ಬಿಡು. ಅಲ್ಲಿ ಆಲೂಗೆಡ್ಡೆ ಪಲ್ಯ, ವಾವ್. ಕುತ್ಕೊಳಕ್ ಆಗಲ್ಲ ಮನೆ, ಹಂಗೆ ಕುಚ್ಚು. ಇವು ಕುಚ್ಚಿದ್ದಲ್ಲ ಹಂಗೆ ಕುಚ್ಚು, ಕುತ್ಕೊಳಕ್ ಆಗಲ್ಲ ಹಂಗೆ ಚಕ್ಲ ಬಲ್ಲ ಹಾಕೊಂಡಲ್ಲಿ. ಓಕೆ ಗೈಸ್, ಊಟ ಮಾಡಿ ಸಿಗ್ತೀವಿ ನಿಮಗೆ. ಇವಾಗ ಆರಾಮಾಗಿ ಕುತ್ಕೊಂಡು ಮೂರು ಜನ ನಾಲ್ಕು ಜನ ತಿಂತೀವಿ.
ನೋಡಿ ಗೈಸ್, ಊಟ ಮಾಡ್ತಾ ಇದೀವಿ ಇವಾಗ. ಕಾಣಿಸ್ತಾ ಇದೀನೋ ಇಲ್ವೋ ಗೊತ್ತಿಲ್ಲ ನಿಮಗೆ, ನಾನು ಕಾಣಿಸ್ತಾ ಇದ್ದೀನಾ? ಸೊ ನಮ್ಮ ನವಿಗೆ ನಾನು ತಂದಿರೋ ತಿನ್ನಿಸಿ,
ಚಪಾತಿ.
ನನ್ನ ಮಗಂಗೂ ತಿನ್ನಿಸಿ,
ಆ ಆ ಆ
ಈ ಮಗುಗೂ ತಿನ್ನಿಸಿ. ಏನೋ ಅವ್ರ ಅಪ್ಪನ ಕೈ ತಿನ್ನೋಕ್ಕೆ ಇಷ್ಟ ಇಬ್ರಿಗೂ. ಅವರು ಏನೇ ತಿಂತಾರೆ ನನ್ನ ಕೈ ತಿನ್ಬೇಕು, ನನ್ಗೆ ನನ್ನ ಹೆಂಡತಿ ತಿನ್ನಿಸ್ತಾರೆ, ಅದೇ ನಂಗೆ ಇಷ್ಟ.
ಹ್ಮ್.
ಹ್ಮ್ ಚಂದ್ರ
ಟೇಸ್ಟ್ ಮಾತ್ರ ಬೊಂಬಾಟ್ ಗೈಸ್. ಎಂತ ದೊಡ್ಡ ದೊಡ್ಡ ಹೋಟೆಲ್ ಬಂದ್ರೆ ಇಷ್ಟ ಟೇಸ್ಟ್ ಇಲ್ಲ. ನನ್ನ ಮಗ ನಾನು ತಿನ್ನಿಸ್ತಾನೆ, ಖುಷಿ ತಿನ್ನಿಸ್ತಾನೆ. ಹಾಂ
ಎರಡ ಕೈಲಿ ಎರಡ
ಹಾಗಾಗಿ ಅದನ್ನೇ ತಿನ್ನಿಸ್ತೀಯಾ? ಕೊಡಕ್ ಮನ್ಸೇ ಬರಲ್ಲ ಖುಷಿಗೆ ತಿನ್ಬಿಡ್ತಿರ್ತೀವಿ ವಯಸ್ಸು.
ಹ್ಮ್ ನಾನ್ ಚೆನ್ನಾಗ್ ಕಟ್ತೀನಿ.
ಹ್ಮ್ ನಾವು
ಪ್ರೀತಿ ಉಕ್ಕರಿತಿದೆ ಅಪ್ಪನ ಮೇಲೆ. ಬಾಯ ತುರಿಕೊಂಡು
ಇವತ್ತಂತೂ ನಮ್ಮ ನವಿ ಹೊಸಿ ಬಟ್ಟೆ ಒಗ್ದಿಲ್ಲ ಗೈಸ್, ತುಂಬ ಬಟ್ಟೆ ಇದ್ದು ಎಲ್ಲ ಒಗ್ದು ಸ್ಕ್ರೀನ್ ಎಲ್ಲ ತೆಗೆದು ಪೂರ್ತಿ ಮನೆ ಕ್ಲೀನ್ ಮಾಡಿ ವಾರ ಮಾಡಿರೋದ್ರಿಂದ ತಿಂದಿರೋ ನೋಡಿ ಗೈಸ್ ಇಲ್ಲೆಲ್ಲ.
ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋದು ನಾನು.
ನಿನ್ನಂತ ಗಲೀಜ್ ನನ್ ಮಗ ಇನ್ನೊಬ್ಬಿಲ್ಲ ಕಣ್ಲ. ಹೆಂಗ್ ತಿಂತಾವ್ ನೋಡು, ಉಪ್ಪಿಟ್ಟು ಮಾಡ್ಕೊಂಡ್ ತಿಂತಾವನೆ ದಿವಿ.
ಯಾರು ಯಾರು
ಏ ನೀನ್ ನೋಡ್ಬೇಡ ನೀನ್ ನನ್ನ
ಬ್ಯಾಡ್ ಬಾಯ್ ಆಗ್ತಾರದು.
ದಿವಿ, ಹಂಗ ತಿನ್ನೋದು.
ಬೆಡ್ಶೀಟ್ ಎಲ್ಲ ಒಗ್ದಾಕಿದ್ದೀನಿ ಇವಾಗ.
Good good girl.
ಎರಡು ಬೆಡ್ಶೀಟ್ ಹೊಚ್ಕೊಳಕಿಲ್ಲ ಇವಾಗ. ಮೇಲೆ ತಗೋಬೇಕು, ಅದು ಧೂಳಾಗಿರುತ್ತೆ, ಡಸ್ಟ್ ಎಲ್ಲ ಹೋಗ್ ಕೂತಿರುತ್ತೆ.
ಹ್ಮ್
ಅದರ ಇದ್ರ ಮೇಲೆ ಹಾಕ್ತಿವಲ್ಲ ಜಮ್ಕ, ಅದನ್ನೇ ಹೊಚ್ಕೊಂಡ್ ಮುನ್ಕೊಂಡ್ರೆ ಆಗುತ್ತೆ.
ಹ್ಮ್ ಗೈಸ್, ನೀವು ಯಾರಾದರೂ ದೋಸೆನ ಉಪ್ಪಿಟ್ಟು ಮಾಡ್ಕೊಂಡು ತಿಂದಿದ್ದೀರಾ? ನಮ್ಮ ದಿವನ್ ಥರ ಯಾರು ತಿಂದಿರಲ್ಲ ಗೈಸ್ ಅಷ್ಟು. ಹಾಂ ಹಾಂ
ಇದನ್ನ ತಟ್ಟೆಲ್ಲ ಬಿಟ್ಟೆ.
ಚಟ್ನಿ ಎಲ್ಲ ಬಿಟ್ಟ? ಹ್ಞೂ ಆಯ್ತು ಕಣಪ್ಪ.
ಅದ್ರ ಜೊತೆಗೆ ಅದು ಬೇರೆ ಅರ್ಧ ಕೈ.
ಸರಿಯಾಗಿದೆ ಜೋಡಿ ಅಕ್ಕ ಬುಕ್ಕ. ಓಯ್, ಇದು ಅಕ್ಕ, ಇದು ಬುಕ್ಕ. ನೋಡಿ ಗೈಸ್, ಮಲ್ಕೋಬೇಕಾದ್ರೆ ಏನೇನು ಸರ್ಕಸ್ ಮಾಡ್ತಾರೆ. ನೀರು ತಗೊಂಬ, ನನಗೆ ಅದು ಕೊಡು ಇದು ಕೊಡು ಅಂದ್ರ ನಾನು ಬಂದ ನೀರು ತರಕ್ಕೆ ಕತ್ಲೆಲಿ ಹಿಂಗೆ ಬಂದ, ಇಲ್ಲಿ ಒಂದು ಪಲ್ಲಿ ಇತ್ತು ಗೈಸ್, ನೋಡಲಿಲ್ಲ, ಹಿಂಗೆ ತುಳಿದ್ಬಿಟ್ಟೆ, ಪಚಿಕ್ಕಾಗೋಯ್ತು.
ಬೇಡ ಅಂತ.
ಅದಕ್ಕೆ ನಮ್ಮ ನವಿ ಭಯ ಪಟ್ಕೊಂಡು ಪೂಜೆ ಮಾಡಿದ್ದಾರೆ ಮತ್ತೆ ಇವಾಗ ಒಂದ್ಸಲ ರಾತ್ರಿ. ಸೊ ನಮ್ಮ ನವಿ ನಂಬಿಕೆ ನಾವು ಯಾಕೆ ಬೇಜಾರು ಮಾಡಬೇಕು ಅಲ್ವಾ?
ಭಯ ಗಾಯ್ಸ್, ನಂದು ಬಲ್ಗಣ್ಣು ಹೊಡ್ಕತೈತಾ, ಏನಾರು ಒಂದಾಗುತ್ತೆ ಅಂತ ಭಯ ನಂಗೆ
ಹ್ಞೂ
ಆವಾರು.
ಅಷ್ಟೆ.
ಹ್ಞೂ
ಅವ
ಇವಂದು ನಂಗೆ ಇಜ್ಜತ್ ಆವ ಪಲ್ಲೇನ ಅದು ಜಿಲ್ಲೆನ ಆವ ಈ ತಲೆ ನಂದೇ ನಂಗೆ ಆಗೈತೆ ಅಂದ್ರೆ ಇವನ್ ಬೇರೆ ಮಧ್ಯದಲ್ಲಿ ಆ ಎಲ್ಲದಕ್ಕೂ ಆನ್ಸರ್ ಮಾಡ್ಬೇಕು ಈ ಮಕ್ಳಿಗೆ.
ಅದು ಆವಾ? ಹ್ಞೂ ಪಲ್ಲಿನೂ ಆವಾ? ಹ್ಞೂ ಓಕೆ ಗೈಸ್, ಇವತ್ತಿನ ವೀಡಿಯೋಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ಗೈಸ್.
ಗೈಸ್ ಬಾಯ್.
ಬಾಯ್ ಬಾಯ್. ಯಾರ ಪಕ್ಕ ಮಲ್ಕೋತಿ ಇವಾಗ?
ಅಮ್ಮ ಪಕ್ಕ.
ಅಪ್ಪನ ಪಕ್ಕ?
ಅಪ್ಪ ಪಕ್ಕ ಬೆಳಕೇನು.
ಕಕ್ಕನಾ? ಹ್ಞೂ ಇವಾಗ ಎಳ್ಕೊಂಡು ತಪ್ಕೊಂಡು ಮಲ್ಕೊಳ್ಳೋದು ಯಾರು?
ಅಮ್ಮ.
<laughs> ನಿಜ ಹೇಳು, ಯಾರ ಪಕ್ಕ ಮಲ್ಕೋತೀಯ ನೀನು?
ಅಮ್ಮ ಪಕ್ಕ.
ಹ್ಞೂ ಸರಿ ಆಯ್ತು. Okay guys, bye bye,
Bye bye,
Bye bye friend.
good night, good night,
good night.
Good day tomorrow. Bye.
bye bye. ಪಪ್ಪಿ ಕೊಡಿ.
ನಿದ್ದೆ ಮಾಡಿದ್ದೈತಿ.
Good day tomorrow.
ಅದೆಲ್ಲ ಎರಡು ಒಂದು ರೆಡಿ ನಿದ್ದೆ ಆಯಿತು.
ಹ್ಮ್
Bedsheet
bedsheet ಇಲ್ಲಲ್ಲ ನೋಡಿ ಗೈಸ್.
ಒಗ್ದಾಕಿರೋದಕ್ಕೆ ಇವಾಗ ಹಚ್ಕೊಂಡ್ ಮಲ್ಕೋತಾರೆ.
ಬೇಡ ಅಂತ.